ಹಾಗೂ ಸರ್ಕಾರಿ ನೌಕರರ ಹಿತವನ್ನು ಕಾಯ್ತಕ್ಕಂಥವ್ರು, ಸರ್ಕಾರಿ ನೌಕರರಿಗೆ ಯಾವ ಸಂದರ್ಭದಲ್ಲಿ ಬಂದರೂ ಸಹ ಎಲ್ಲ ಸ- ರೀತಿಯಲ್ಲಿ ಸ್ಪಂದಿಸಿ ನಮ್ಮೆಲ್ಲರಿಗೂ ಸಹ ಸೌಲಭ್ಯಗಳನ್ನ ಮತ್ತು ಅವರ ಹಿತವನ್ನು ಕಾಯ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶುಭ ಕಲ್ಯಾಣ್ ಅವರು ಇವತ್ತು ಗೌರವಯುತವಾಗಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಕ್ಕೆ ಬಂದಿದ್ದಾರೆ. ಮತ್ತೊಮ್ಮೆ ಅವರಿಗೆ ನಮ್ಮ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಮತ್ತು ಗೌರವವನ್ನು ಸಲ್ಲಿಸುತ್ತಾ, ಇವತ್ತು ಸರ್ಕಾರ ಒಂದು ವರ್ಷಗಳ ಹಿಂದೆ ನಾವು ಏನು ನಮ್ಮ ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ಸಿ ಎಂಡ್ ಆರ್ ರೂಲು ಜಾರಿಗೆ ಬರಬೇಕು, ಜಾರಿಗೆ ಬಂದ ನಂತರ ನಮ್ಮ ನಾವು ಏನು ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ ನೇಮಕ ಆಗಿರ್ತಕ್ಕಂಥ ಶಿಕ್ಷಕರುಗಳಿಗೆ ಸಿ ಎಂಡ್ ಆರ್ ರೂಲ್ ಅನ್ನ ಯಾವುದೇ ಕಾರಣದಿಂದ ಜಾರಿಗೆ ಬರ್ತಕ್ಕಂಥದ್ದಲ್ಲ. ಎ- ಎರಡ್ ಸಾವಿರದ ಹದಿನೇಳರಿಂದ ಈಚೆಗೆ ಬಂದಂತ ಸಿ ಎಂಡ್ ಆರ್ ರೂಲ್ ಇದೆ, ಆ ಶಿಕ್ಷಕರಿಗೆ, ನೇಮಕ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಈ ಒಂದು ನೀತಿ ಅನ್ವಯ ಆಗುತ್ತೆ. ಆದ್ರೆ ಹಿಂದೆ ಇರ್ತಕ್ಕಂಥ ಶಿಕ್ಷಕರಿಗೆ ಅನ್ವಯ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ಮ- ಸರ್ಕಾರಕ್ಕೆ ಸುಮಾರು ಒಂದು ವರ್ಷಗಳ ನಂತರದೂ ಸಹ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಆದ್ರೆ ಸರ್ಕಾರ ಒಂದು ವರ್ಷದ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇರೋದ್ರಿಂದ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಇವರ ರಾಜ್ಯದ ಆದೇಶದಂತೆ ಇಡೀ ಎಲ್ಲ ಜಿಲ್ಲೆಗಳಲ್ಲೂ ಸಹ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿಯನ್ನ, ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೇನೆ ನಮ್ಮ ಜಿಲ್ಲೆಯನ್ನು ಸಹ ಈ ಮೂರು ಬೇಡಿಕೆಗಳಲ್ಲಿ ಇದೆ. ನಮ್ಮ ಶಿಕ್ಷಕರಿಗೆ ಕೊಡ್ತಕ್ಕಂಥ ಏನು ಬಡ್ತಿಯನ್ನ ನಿಲ್ಲಿಸಿದರೆ, ಆ, ಸಹ ಶಿಕ್ಷಕರಿಂದ ಮುಖ್ಯ ಶಿಕ್ಷಕರು, ಮುಖ್ಯ ಶಿಕ್ಷಕರಿಂದ ಮುಂಬಡ್ತಿ ಶಿಕ್ಷಕರಿಗೆ ಬಡ್ತಿ ನೀಡಬೇಕಾಯಿತು. ಅದು ಸರ್ಕಾರ ನಿಲ್ಲಿಸಿದೆ, ಅದನ್ನ ಕೊಡ್ತಕ್ಕಂಥದ್ದು. ಮತ್ತು ನಮ್ಮ ಮುಖ್ಯ ಶಿಕ್ಷಕರಿಗೆ ಬಹಳ ಒತ್ತಡದ ಕೆಲಸ ಆಗ್ತಾ ಇದೆ. ಆನ್ಲೈನ್ ಕೆಲಸ ನೀಡುವುದರಿಂದ ನಮ್ಮ ಕೆಲಸ ಶಿಕ್ಷಕರು ಕಲಿ ಮಕ್ಕಳಿಗೆ ಕಲಿಸ್ತಕ್ಕಂಥ ಆ, ಮಕ್ಕಳಿಗೆ ಕಲಿಸುವುದನ್ನು ಬಿಟ್ಟು ಈ ಆನ್ಲೈನ್ ಕೆಲಸವನ್ನು ಮಾಡಬೇಕಾಗುತ್ತೆ. ಮೊಟ್ಟೆ ಮತ್ತೆ ಬಿಸಿ ಊಟ ಇವೆಲ್ಲದರ ಬಗ್ಗೆನೂ ಸಹ ನಮ್ಮ ಶಿಕ್ಷಕರು ಆನ್ಲೈನ್ ತುಂಬೋದ್ರಿಂದ ಬಹಳ ಕಷ್ಟ ಆಗ್ತಾ ಇದೆ. ಹಾಗೆ ಒತ್ತಡವನ್ನ ಕಡಿಮೆ ಮಾಡಿ ನಮ್ಮ ಶಾಲೆಗೆ, ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಬಡ ಮಕ್ಕಳಾಗಿರೋದ್ರಿಂದ ಅವ್ರಿಗೆ ಕಲಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಸರ್ಕಾರವನ್ನು ಮನವರಿಕೆಯನ್ನ ಮಾಡ್ಕೊತಾ ಇದೀವಿ. ಹಾಗೇನೆ C and R rule change ಆಗಬೇಕು. ಈ ಸಿ ಅಂಡ್ ಆರ್ ರೂಲು ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ. ನಾವು ನಮ್ಮ ಏನು ಎರಡ್ ಸಾವಿರದಿಂದ ಹದಿನಾರರಿಂದ ನೇಮಕ ಆಗಿರ್ತ ಹಿಂದೆ ಆ- ನೇಮಕ ಆಗಿರ್ತಕ್ಕಂಥ ಶಿಕ್ಷಕರೆಲ್ಲರೂ ಸಹ ಒಂದರಿಂದ ಏಳನೇ ತರಗತಿಯವರೆಗೆ ಪಾಠ ಮಾಡ್ತಕ್ಕಂಥದ್ದನ್ನ ನಾವು ಜಿಲ್ಲಾ ಏನು ಡಿ ಆರ್ ಎಸ್ ಮುಖಾಂತರ ಆಯ್ಕೆಯಾಗಿದ್ದೇವೆ. ಆದ್ರೆ ಸರ್ಕಾರ ನಮ್ಮನ್ನ ಒಂದಕ್ಕೆ ಐದಕ್ಕೆ ಡಿ ಪ್ರಮೋಷನ್ ಮಾಡ್ತಾ ಇರೋದ್ರಿಂದ ಅದನ್ನ ಖಂಡಿಸಿ ಪ್ರಮೋಷನ್ ನ ಕೊಟ್ಟು ನಮಗೂ ಸಹ ಪದವೀಧರ ಶಿಕ್ಷಕರೆಂದು ಪರಿಗಣಿಸಬೇಕು ಅಂತಕ್ಕಂಥ ನೀತಿಯನ್ನ ಇಟ್ಟುಕೊಂಡು ಇವತ್ತು ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದೀವಿ. ನಾವು ಕಳೆದ ಸೆಪ್ಟೆಂಬರ್ ಆ, ಆ, ಶಿಕ್ಷಕರ ದಿನಾಚರಣೆಯಲ್ಲಿ ಈ ಮನವಿಯನ್ನು ಸಲ್ಲಿಸಿದ್ರಿಂದ ಮಾನ್ಯ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಈ ಒಂದು ನಮ್ಮ ಬೇಡಿಕೆಯನ್ನ ಈಡೇರಿಸ್ತೀವಿ, ಶಿಕ್ಷಕರ ದಿನಾಚರಣೆ ನಾವು ಮಾಡಿ ಅಂತ ಹೇಳಿದ್ರು. ಆದ್ರೆ ಒಂದು ವರ್ಷ ಕಾಲ ಆಯಿತು. ಮತ್ತೆ ಈ ಒಂದು ಸಂದರ್ಭದಲ್ಲಿ ಮತ್ತೆ ಮನವಿಯನ್ನ ಸಲ್ಲಿಸ್ತಾ ಇದೀವಿ. ನಮ್ಮ ಏನು ಇಪ್ಪತ್ತೇಳರವರೆಗೆ, ಈ ತಿಂಗಳು ಇಪ್ಪತ್ತೇಳರವರೆಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದ ಪಕ್ಷದಲ್ಲಿ ಆ, ಮೂರನೇ ತಾ ಸೆಪ್ಟೆಂಬರ್ ಮೂರನೇ ತಾರೀಕು ನಾವು ರಾಜ್ಯಾದ್ಯಂತ ಬೆಂಗಳೂರಿನಲ್ಲಿ ಆ, ಆ, ಏನು ಸ್ಟ್ರೈಕ್ ಅನ್ನ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಸೊ ಈ ಮನವಿಯನ್ನು ಕೊಡ್ತಾ ಇದ್ವಿ. ದಯಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು ಸ್ವೀಕಾರ ಮಾಡಬೇಕು ಅಂತ ಮನವಿಯನ್ನು ಕೇಳ್ಕೊತಾ ಇದ್ದೀವಿ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳೊಂದಿಗೆ ಇವತ್ತು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ನ್ಯಾಯಯುತ ಬೇಡಿಕೆಗಳು ಏನಿದಾವೋ ಇವುಗಳನ್ನು ಸರ್ಕಾರದ ಮುಂದೆ ಮಂಡಿಸೋದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಕೊಡಬೇಕಾಗ್ತದೆ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿಗಳನ್ನ ನಾವು ಕೋರ್ಕೊಂಡಾಗ ಮನವಿಯನ್ನು ಸ್ವೀಕರಿಸೋದಕ್ಕೆ ದಯಮಾಡಿ ಒಪ್ಪಿ ಆಗಮಿಸಿದರೆ ಅವರಿಗೆ ನಮ್ಮ ತುಮಕೂರು ಜಿಲ್ಲೆಯ ಸಮಸ್ತ ಆರು ತಾಲೂಕುಗಳ ಶಿಕ್ಷಕರ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಘಟಕ ತುಮಕೂರು ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಈ ಮೂಲಕ ಅರ್ಪಿಸ್ತಾ ಇದ್ದೀನಿ.
ಅಣ್ಣ.
ಸರ್.